karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾವು ಪೌರಕಾರ್ಮಿಕರು ಈ ಸಮಾಜಕ್ಕೆ ಎಷ್ಟು ಅನಿವಾರ್ಯ ಮತ್ತು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡೋದಕ್ಕೆ ಅನ್ನೋದಕ್ಕೆ ಮೊನ್ನೆ ನಮ್ಮ ಔಷಧ ನಿಯಂತ್ರಕರು ಹೇಳ್ತಾ ಇದ್ರು, ಡಾಕ್ಟರ್ಗಳಿಗಿಂತ ಮುಂಚೆ, ವೈದ್ಯರಿಗಿಂತ ಮುಂಚೆ ಪೌರ ಕಾರ್ಮಿಕರು ಸಮಾಜದ ಸ್ವಾಸ್ಥ್ಯವನ್ನ, ಆರೋಗ್ಯವನ್ನ ಕಾಪಾಡ್ತಕ್ಕಂಥದ್ರಲ್ಲಿ ಮೊದಲಿಗರು. ಕಾರಣ ಏನಪ್ಪಾ ಅಂದ್ರೆ, ನೀವು ಯಾವುದೇ ರೋಗ ಬರ್ತಕ್ಕಂಥದ್ದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದ ಅಥವಾ ಸಣ್ಣ ಸಣ್ಣ ಕ್ರಿಮಿಗಳು ನಮ್ಮ ದೇಹವನ್ನು ಒಕ್ಕಿ ಬಾಧೆ ಕೊಡೋದ್ರಿಂದ ಬರ್ತದೆ. ಅದರಿಂದ ಅರ್ಧ ಮುಕ್ಕಾಲು ಆ ಸ್ವಚ್ಛ ಮಾಡೋದ್ರಲ್ಲೇನೆ ಪೌರ ಕಾರ್ಮಿಕರು ಅವ್ರಿಗೆ ಅವರ ದೇಹವನ್ನ ತೊಂದರೆಗೊಳಪಡಿಸ್ಕೊಂಡು ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡ್ತಾ ಇದ್ದಾರೆ. ಹಾಗಾಗಿ ಡಾಕ್ಟರ್ಗಳು ಒಂದು ಕಾಯಿಲೆ ಬಂದ ಮೇಲೆ ಅದಕ್ಕೆ ಪ್ರಿವೆನ್ಷನ್ನು, ಪ್ರಿಸ್ಕ್ರಿಪ್ಷನ್ನು, ಅವ್ರಿಗೆ ಔಷಧ ಕೊಡತಕ್ಕಂಥದ್ದು ಕೆಲಸ ಮಾಡ್ತಾರೆ. ಆದರೆ ಪೌರ ಕಾರ್ಮಿಕರು ತಮ್ಮ ದೇಹವನ್ನ ಆ ಸವಾಲುಗಳಿಗೆ ಒಡ್ಡಿ ಈ ಸಮಾಜವನ್ನ, ಸಮಾಜದ ಆರೋಗ್ಯವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ಅಕ್ಷರಶಃ ಸತ್ಯ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ನಮ್ಮ ಪೌರ ಸೇವಾ ನೌಕರ ಸಂಘದವರು ಈ ಕಾರ್ಯಕ್ರಮವನ್ನ ಮಾಡಬೇಕು, ನಾವು ಪ್ರತಿ ವರ್ಷದಂತೆ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಮಾಡಬೇಕು ಅಂತ ಕೇಳ್ಕೊಂಡಾಗ ನಾವು ಈ ಮಾಮೂಲಿ ಹಂಗೆ ಮಾಡೋದು ಬೇಡ, ಈ ಸಾರಿ ಒಂದು ವಿಶೇಷವಾಗಿ ಮಾಡೋಣ, ನಮ್ಮ ಪೌರ ಕಾರ್ಮಿಕರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಈಚೆ ತೆಗೆಯೋಣ, ಅವರಲ್ಲಿರ್ತಕ್ಕಂಥ ಕಲಾ ಪ್ರಕಾರಗಳನ್ನು ಕೂಡ ಅವರು ಕೂಡ ನಾವು ಮುಖ್ಯವಾಹಿನಿಯಲ್ಲಿ ಅವಕಾಶ ಸಿಕ್ಕಿದಾಗ ನಾವು ಕೂಡ ಒಳ್ಳೆಯ ಕಲೆಗಳನ್ನು ನಾವು ಕೂಡ ಪ್ರದರ್ಶನ ಮಾಡಬಲ್ವೋ ಅನ್ನೋದನ್ನ ಸಾಬೀತು ಮಾಡೋಣ ಅಂತೇಳಿ ಅವ್ರಿಗೆ ನಾವು ಹೇಳಿದ್ವಿ. ಆ ಸಂದರ್ಭದಲ್ಲಿ ಅವ್ರಿಗೂ ಹೊಸ ವಿಚಾರ ಅಂತನ್ಸಿ ಎಲ್ಲರೂ ಕೂಡ ಒಂದು ನಾಟಕ ಮಾಡಬೇಕು, ನೃತ್ಯ ಮಾಡಬೇಕು, ಹಾಡು ಹೇಳ್ಬೇಕು ಅಂಥೇಳಿ ಎಲ್ಲರಿಗೂ ಆಸೆ ಚಿಗುರಿ ಸ್ಟಾರ್ಟಿಂಗ್ನಲ್ಲಿ ಪ್ರಾಕ್ಟೀಸ್ಗೆ ಹೋದವರು ಕೆಲವ್ರು ಯಾಕೋ ಇದು ನಾಟಕ ಕಷ್ಟ ಆಗ್ತಾಯಿದೆ ಅಂತೇಳಿ ಕೆಲವರು ಹೊಟ್ಟೋದ್ರು. ಆಮೇಲೆ ಎರಡನೇ ಬ್ಯಾಚ್ನವ್ರು ರೆಡಿಯಾಗಿ ಇಲ್ಲ ನಾವು ಮಾಡ್ತೀವಿ ಅಂತ ಆಸಕ್ತಿಯಿಂದ ಒಂದು 8-10 ದಿನ, ಜಾಸ್ತಿ ಏನು ಒಂದು ತಿಂಗಳಗಟ್ಟಲೆ ಪ್ರಾಕ್ಟೀಸ್ ಮಾಡಿಲ್ಲ, ಒಂದು 12ರಿಂದ 13 ದಿನ ಪ್ರಾಕ್ಟೀಸ್ ಮಾಡಿರ್ಬೋದು ನಾಟಕ. ಇನ್ನು ಡ್ಯಾನ್ಸ್ ಅಂತೂ 7-8 ದಿನದಲ್ಲಿ ತಯಾರಾಗ್ಬಿಟ್ರು ಎಲ್ಲರೂ. ಈಗ ಭಾಳಷ್ಟು ಜನ ತಾವು ನೋಡ್ದಂಗೆ ಹೇಳಿದ್ದೇನಪ್ಪ ಅಂದರೆ, ಯಾರೋ ಪ್ರೊಫೆಷನಲ್ಸ್ ಎಲ್ಲೋ ಕರೆಸಿ ಇವ್ರನ್ನ ಕರ್ಕೊಂಬಂದು ಈ ರೀತಿ ಕಾರ್ಯಕ್ರಮ ಮಾಡಿಸಿದ್ದಾರೆ ಅನ್ನೋಷ್ಟ್ರ ಮಟ್ಟಿಗೆ ನಮ್ಮ ಪೌರಸೇವಾ ನೌಕರರು ತಮ್ಮಲ್ಲಿರ್ತಕ್ಕಂಥ ಕಲಾಭಿರುಚಿಯನ್ನ, ಕಲೆಯನ್ನ ಪ್ರದರ್ಶನ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಲಿಕ್ಕೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಪ್ರತಿನಿತ್ಯ ಬೆಳಗ್ಗೆ ಅವ್ರ ನಾಟಕದಲ್ಲೇ ಹೇಳಿದ್ರು, ಅವರು ಡ್ಯಾನ್ಸ್ ಮಾಡ್ತಾ ಇದ್ರು, ಅವ್ರ ಮಕ್ಕಳು ಡ್ಯಾನ್ಸ್ ಮಾಡ್ತಾರ. ತಿರ್ಗಾ ನೀವು ನಾಟಕದ ಅಲ್ಲ, ಇದು ಡ್ಯಾನ್ಸಲ್ಲಿ ನೋಡಿರ್ಬೋದು. ಇವತ್ತೇನೋ ಮಾಡ್ತಾವ್ರ ನಾವು ತಯಾರಾಗೋಣ ಅಂತ ಹೋಗಿ ಆಮೇಲೆ ಮಾರನೇ ದಿನ ಎಲ್ಲ ಮಲ್ಕೊಂಡಿದ್ದು ಎದ್ದು ಬಂದು ಈಗ ದಿನ ಮಾಮೂಲಿ ಕೆಲಸ ಕೊಡ್ಸೋ ಕೆಲ್ಸಕ್ಕೆ ಹೋಗೋಣ ನಾವು ಅಂತೇಳಿ ಅದನ್ನೆಲ್ಲ ನಾಟಕಗಳಲ್ಲೇ ಪ್ರದರ್ಶನ ಮಾಡ್ತಾವೆಲ್ಲ ನೋಡಿದ್ದೀರಿ. ಇದು ದೈನಂದಿನ ಬದುಕು. ಹಾಗಾಗಿ ನಮ್ಮ ಪೌರ ಕಾರ್ಮಿಕರು ಎಷ್ಟು ಇರಬೇಕೋ ರಾಮನಗರದಲ್ಲಿ ಅದಕ್ಕೆ ಅರ್ಧ ಅಷ್ಟು ಮಾತ್ರ ಇರೋದು. ಆದರೂ ಕೂಡ ಇರ್ತಕ್ಕಂಥ ವ್ಯವಸ್ಥೆನಲ್ಲಿ ಇದು ದೊಡ್ಡ ಪಟ್ಟಣ. ನಮ್ಮ ಜಿಲ್ಲೆನಲ್ಲಿ 4 ನಗರಸಭೆಗಳಲ್ಲಿ ಲೆಕ್ಕ ಹಾಕಿದ್ರೆ ನಮ್ಮ ಅರ್ಧ ಇರ್ತಕ್ಕಂಥದ್ದು ಮಾಗಡಿ, ನಮ್ಮ ಅರ್ಧ ಇರ್ತಕ್ಕಂಥದ್ದು ಕನಕಪುರ, ನಮ್ದು ಇನ್ನು 60% ಇರತಕ್ಕಂಥದ್ದು ಚನ್ನಪಟ್ಟಣ. ನಮ್ಮದು ವ್ಯಾಪ್ತಿ ದೊಡ್ಡದು, ಕಸನೂ ದೊಡ್ಡದು, ನಮ್ದು ಇಂಡಸ್ಟ್ರಿಯಲ್ ಟೌನ್, ನಮ್ಮದು ಕಾಟೇಜ್ ಇಂಡಸ್ಟ್ರಿಯಲ್ ಇರ್ತಕ್ಕಂಥ ಟೌನ್. ಹಾಗಾಗಿ ಗಾರ್ಬೇಜ್ ಜಾಸ್ತಿ, ತ್ಯಾಜ್ಯ ಘನತ್ಯಾಜ್ಯ ಜಾಸ್ತಿ. ಆದರೂ ಕೂಡ ನಮ್ಮ ಪೌರ ಕಾರ್ಮಿಕರು ಎಲ್ಲರೂ ಕೂಡ ಶ್ರದ್ಧೆ ವಹಿಸಿ ಕೆಲಸ ಮಾಡಿ ನಮ್ಮ ನಗರದ ಸ್ವಾಸ್ಥ್ಯವನ್ನು ಕಾಪಾಡ್ತಾ ಇದ್ದಾರೆ. ಅದಕ್ಕೆ ಮುಂದೆ ಬೇಕಾಗಿರ್ತಕ್ಕಂಥ ನೌಕರರು ಶಾರ್ಟೇಜ್ ಇರೋದು ಅದನ್ನ ಸರ್ಕಾರದ ಜೊತೆ ಮಾತಾಡಿ ವ್ಯವಹಾರ ಮಾಡಿ ನಾವು ಅದಕ್ಕೇನೋ ಒಂದು ಪರಿಹಾರ ಕಂಡುಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ. ಆದರೆ ಇರುವಷ್ಟು ಜನದಲ್ಲೇ ನಾವು ಈ ಒಂದು ಹರ್ಕ್ಯುಲಿಯನ್ ಟಾಸ್ಕ್ ಅಂತಾರಲ್ಲ, ಆ ರೀತಿ ಕಷ್ಟ ಸಾಧ್ಯವಾದಕ್ಕಂಥ ಕೆಲಸವನ್ನು ನಮ್ಮ ಪೌರ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಎಲ್ಲರೂ ಕೂಡ ತಾವೆಲ್ಲರೂ ನೋಡಿದ್ರಿ, ಮದುವೆಗಿಂತ ಹೆಚ್ಚು ಸಂಭ್ರಮದಲ್ಲಿದ್ದರು ಎಲ್ಲರೂ. ನೋಡಿದ್ರೆ ತಾನೆ ಎಲ್ಲ ನೀವೆಲ್ಲ ಪತ್ರಕರ್ತರು. ನನಗಂತೂ ನಿನ್ನೆ ನಮ್ಮ ಪೌರ ಕಾರ್ಮಿಕರು ಕುಟುಂಬದವರು ಅವರೆಲ್ಲರೂ ಕೂಡ ಬಂದು ಮದುವೆಗಿಂತ ಹೆಚ್ಚು ಸಂಭ್ರಮವಾಗಿ ಎಲ್ಲರೂ ಮಾಡಿ ಒಳ್ಳೆ ಅಡುಗೆ ಊಟ ಎಲ್ಲ ಅವರೇ ಮಾಡಿಸ್ಕೊಂಡಿದ್ರು. ಎಲ್ಲ ಮಾಡಿ ಚೆನ್ನಾಗಿ ಈ ಒಂದು ಹಬ್ಬದ ರೀತಿಯಲ್ಲಿ ಹಬ್ಬಕ್ಕಿಂತ ಹೆಚ್ಚಾಗಿ ಆಚರಣೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ನಿನ್ನೆ ಈ ಒಂದು ಸ್ವಲ್ಪ ಈ ಕಲ್ಚರಲ್ ಆಕ್ಟಿವಿಟೀಸ್ ಮಾಡುವಂಥ ಸಂದರ್ಭದಲ್ಲಿ ನಾವು ಮಧ್ಯ ಕಾರ್ಯಕ್ರಮ ಇತ್ತು. ಸುಮಾರು 20 ಪೌರ ಕಾರ್ಮಿಕರನ್ನ ಸನ್ಮಾನ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ. ಮತ್ತೆ ನಾವು ಈ ಸಾರಿ ಗಿಫ್ಟ್ ಕೊಡಬೇಕು ಅಂತ ಕೇಳಿದಾಗ ಈಗ ನಾವು ಎಲ್ಲ ಪ್ರತಿಯೊಬ್ಬ ಕಾರ್ಮಿಕರಿಗೂ ಕೂಡ ಒಂದು ಬೆಳ್ಳಿ
ದೀಪ, ಕಾಮಾಕ್ಷಿ ದೀಪ.
ತೋರಿಸ್ರಿ ಅದು ಬೆಳ್ಳಿ ಕಾಮಾಕ್ಷಿ ದೀಪವನ್ನ 20 ಗ್ರಾಮ್ನಷ್ಟು ಇದು ಎಲ್ಲರಿಗೂ ಕಾರ್ಯಕ್ರಮ ಕಾರ್ಮಿಕರಿಗೆ ನಾವು ಕೊಡ್ತಾ ಇದ್ದೀವಿ ನಮ್ಮ ನಗರಸಭೆಯಿಂದ. ನಾನು ನಮ್ಮ ಸ್ನೇಹಿತರಾದಂಥ ನಮ್ಮ ನಾಗರಾಜ್ KMF ಅಧ್ಯಕ್ಷರು ಅವ್ರಿಗೆ, ನೋಡಪ್ಪ ನಮ್ಮ ಪೌರ ಕಾರ್ಮಿಕರಿಗೆ ಎಲ್ಲರಿಗೂ ನಮ್ಮ ಪೌರ ಕಾರ್ಮಿಕರ ದಿನಾಚರಣೆ ಮಾಡ್ತಾ ಇದ್ದೀವಿ, ನೀವು ಏನಾದರೂ ಒಂದು ಸಹಕಾರ ಮಾಡುವಂತ ಕೇಳ್ಕೊಂಡೆ. ಅದಕ್ಕೆ ಪಾಪ ಎಲ್ಲ ಒಂದು ಸ್ವೀಟ್ ಬಾಕ್ಸ್ KMF ನಮ್ಮ ನೌಕರರಿಗೆ ಕೂಡ ಎಲ್ಲ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಈಗೆಲ್ಲ ಕೊಡ್ತೀವಿ. ಒಂದು ಸ್ವೀಟ್ ಬಾಕ್ಸಲ್ಲಿ 6-7 ಐಟಮ್ ಇರುವಂಥದ್ದು ಏನೇನೋ ಮಾಡಿ ನಮ್ಮ ಪೌರ ಕಾರ್ಮಿಕರ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಸಫಾಯಿ ಕರ್ಮಚಾರಿಗಳ ಬಗ್ಗೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಜಾಗೃತಿ ಸಮಿತಿಯಲ್ಲಿ ಇದ್ಕೊಂಡು ಮತ್ತು ಸಫಾಯಿ ಕರ್ಮಚಾರಿ ಸಮಿತಿಯಲ್ಲಿ ಇದ್ಕೊಂಡು ನಿರಂತರವಾಗಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದು ಪೌರ ಕಾರ್ಮಿಕರ ಬವಣೆಗಳನ್ನು ಮತ್ತು ಅವರ ಕಷ್ಟ ಸುಖಗಳನ್ನು ಮತ್ತು ಅವರು ಎದುರಿಸ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಜಿಲ್ಲಾ ಮಟ್ಟದಲ್ಲಿ ನಿರಂತರವಾಗಿ ಜಿಲ್ಲಾಡಳಿತದ ಜೊತೆ ವ್ಯವಹಾರ ಮಾಡ್ತಾ ಅವರ ಗಮನ ಹರಿಸಿ ಮತ್ತು ಅವರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಶಿವಕುಮಾರ್ ಸ್ವಾಮಿ ಅವ್ರಿಗೂ ಕೂಡ ನಾವು ನಿನ್ನೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕು ಅಂತೇಳಿ ನಮ್ಮ ನೌಕರರು ನಮ್ಮವರು ಎಲ್ಲರೂ ಡಿಸೈಡ್ ಮಾಡಿದ್ವಿ. ಅದು ನಿನ್ನೆ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ಇವತ್ತು ಅವರು ಸಫಾಯಿ ಕರ್ಮಚಾರಿಗಳ ಬಗ್ಗೆ ಮತ್ತು ನಮ್ಮ ಪೌರ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇರೋದಕ್ಕೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನ ಮಾಡ್ಬೇಕಂತೇಳಿ ಕರೆದಿದ್ವಿ. ಇವಾಗ ಸುಮಾರು ಒಂದು 20 ಜನಕ್ಕೆ ಸನ್ಮಾನ ಮಾಡ್ತೀವಿ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಬೆಳ್ಳಿ ಗಿಫ್ಟು ಮತ್ತು ಇದೊಂದು ಸ್ವೀಟ್ ಬಾಕ್ಸ್ನ ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಪೌರ ಕಾರ್ಮಿಕರ ಭಾವನೆಗಳ ಬಗ್ಗೆ, ಯಾಕೆಂದರೆ ಧ್ವನಿ ಇಲ್ಲದೆ ಇರತಕ್ಕಂಥ ಸಮಾಜ, ನಾವು ಪ್ರಜ್ಞಾವಂತರು ಗುರುತಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ನಷ್ಟ ತೊಂದರೆ ಅನುಭವಿಸ್ಬೇಕಾಗ್ತದೆ. ಈ ಒಂದು ಪುಣ್ಯದ ಕೆಲಸವನ್ನ ಏನ್ ನಮ್ಮ ಪೌರ ಕಾರ್ಮಿಕರು ಮಾಡ್ತಾ ಇದ್ದಾರೋ ಅವ್ರನ್ನ ಸನ್ಮಾನಿಸ್ತಕ್ಕಂಥ ಕೆಲಸವನ್ನ ನಮ್ಮ ನಗರಸಭೆ ವತಿಯಿಂದ ಈಗ ನಾವು ಮಾಡ್ತೀವಿ. ಮತ್ತು ನಾವು ಅವ್ರಿಗೆ ಹೆಲ್ತ್ ಚೆಕಪ್ ಮಾಡಿಸಿದೀವಿ. ಇನ್ನೊಂದು ಅವ್ರದ್ದು ಇನ್ನೂ ನಿರಂತರವಾದ ಅನೇಕ ಸಮಸ್ಯೆಗಳಿದ್ದಾವೆ. ಸೂರಿಲ್ಲ ಕೆಲವ್ರಿಗೆ. ಈಗ ಅವ್ರ ಮಕ್ಕಳಿಗೆ ನಾವು ನಿನ್ನೆ ಮಂಜುನಾಥ್ ಅವ್ರು ಹೇಳಿದ್ರು, ಅವ್ರ ಮಕ್ಕಳಿಗೆ ಒಳ್ಳೆ ಎಜುಕೇಶನ್, ಉನ್ನತ ವ್ಯಾಸಂಗ ಮಾಡೋದಕ್ಕೆ ನಾವು ಸಹಕಾರ ಕೊಡಬೇಕು, ಸಹಾಯ ಮಾಡಬೇಕು ಅಂತಂದು ನಾವೀಗಾಗ್ಲೇ ಮಾಡ್ತಾ ಇದ್ದೀವಿ. ಅದು ಮಾಡ್ತಾ ಇದ್ದೀವಿ ಇಲ್ಲಪ್ಪ. ಈಗ ಕೆಲವು ಸ್ಕಾಲರ್ಶಿಪ್ ಚೆಕ್ಗಳನ್ನು ಕೂಡ ಕೊಡ್ತೀವಿ ನಾವು. ಆಮೇಲೆ ನಾವು ಬಡ್ಜೆಟ್ನಲ್ಲಿ ಕಳೆದ ಬಾರಿ ನಮ್ಮ ನೌಕರ ಸಂಘದವರು, ನಮ್ಮ ನಾಗರಾಜು, ದೇವೇಂದ್ರ, ನಮ್ಮ ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷ ಅಂತ ವೆಂಕಟೇಶ್ ಅವರು ಎಲ್ಲರೂ ಅವ್ರು ಬಂದು ಒಂದು ಬೇಡಿಕೆಯಲ್ಲಿ ಅನೇಕ ಬೇಡಿಕೆಗಳಿವೆ, ನಾವು ಯಾವುದು ಕೂಡ ನಿರ್ಲಕ್ಷ್ಯ ಮಾಡಲಿಲ್ಲ. ಅವ್ರು ಕೇಳಿದಂಥ ಎಲ್ಲ ಬೇಡಿಕೆಗಳನ್ನು ಕೂಡ ನಾವು ಬಡ್ಜೆಟ್ನಲ್ಲಿ ಸೇರಿಸ್ತೀವಿ. ಹಾಗಾಗಿ ಪೌರ ಕಾರ್ಮಿಕರ ಎಲ್ಲ ಹಿತರಕ್ಷಣೆಗೂ ಕೂಡ ನಮ್ಮ ನಗರಸಭೆ ಆಡಳಿತ ಮಂಡಳಿ ಸದಾ ಸಿದ್ಧ ಇದೆ.